ತೊಂದರೆಯಲ್ಲಿರುವಂಥ ಮಹಿಳೆ ಮತ್ತೆ ಮಕ್ಕಳನ್ನು ನಾವು ಫೋಕಸ್ ಇರೋದು. ಓಕೆ, ಫೋಕಸ್ ಇರೋದೇ ಮಹಿಳೆ ಮತ್ತೆ
ಖರ್ಚು ವೆಚ್ಚ ಎಲ್ಲ ನೀವೇ ಭರಿಸ್ತೀರಾ? ಅವ್ರದ್ದು ಕೋರ್ಟ್ ಫೀಸು?
ಲೀಗಲ್ ಸರ್ವಿಸ್ ಅಥಾರಿಟಿಯ ಮೂಲಕ ಹೋಗಿರುವುದರಿಂದ ಅವರ ಖರ್ಚು ವೆಚ್ಚಗಳನ್ನು ಲೀಗಲ್ ಸರ್ವಿಸ್ ಅಥಾರಿಟೀಸ್ ಭರಿಸಬೇಕು. ಇದು ಅವರ ಹಕ್ಕು. ಲೀಗಲ್ ಏಡ್ ಏನು ಭಿಕ್ಷೆ ಅಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು. ಯಾಕಂದ್ರೆ ಪ್ರತಿಯೊಬ್ಬರಿಗೆ ಕಾನೂನು ರೀತಿಯಲ್ಲಿ ನ್ಯಾಯ ಸಿಕ್ಕುವಂಥದ್ದು ಪ್ರತಿಯೊಬ್ಬರ ಹಕ್ಕು ನಮ್ಮ ದೇಶದಲ್ಲಿ. ಅದರಿಂದ ಅದನ್ನು ಕೊಡುವಂಥದ್ದು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಅವರು ತಗೊಂಡು ಕೊಡಬೇಕಾದದ್ದು. ನಾವು ಅದು ಸಿಕ್ಕುವ ಹಾಗೆ ನಾವೊಂದು ವಾಚ್ ಗಾರ್ಡ್ ಆಗಿ ಮಹಿಳೆಯರಿಗೆ ಬೆಂಬಲ ಕೊಡುವ ಹಾಗೆ ನಾವು ಅದನ್ನು ನಮ್ಮ ಜಿಲ್ಲೆಗಳಲ್ಲಿ ಪ್ರಯತ್ನ ಪಡ್ತೇವೆ.
ಎಷ್ಟು ವರ್ಷದಿಂದ ತಾವು ಈ ಸೇವೆಗಳಲ್ಲಿ ಇದ್ದೀರಾ? ಮತ್ತೆ ಮುಖ್ಯವಾಗಿ, ಒಂದು ನಿಮಿಷ, ಪ್ರಶ್ನೆ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಎಷ್ಟು ವರ್ಷ ಸೇವೆಯಲ್ಲಿ ಇದ್ದೀರಾ? ಮತ್ತೆ ಮುಖ್ಯವಾಗಿ ಮಹಿಳೆಯರು ಏನ್ ಸಮಸ್ಯೆನ ಎದುರಿಸ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ತಮ್ಮ ಕೆಲಸ ಏನು?
ನಾವು ಡೀಡ್ಸ್ ಸಂಸ್ಥೆ ಕಳೆದ 43 ವರ್ಷದಿಂದ ಈ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿದೆ. ಕಳೆದ ಒಂದು 15 ವರ್ಷಗಳಿಂದ ಫೋಕಸ್ ಆಗಿ ನಾವು ಸುಗಮ ಈ ಪ್ಯಾರಾಲೀಗಲ್ ಫೆಸಿಲಿಟೇಟರ್ಸ್ ಅನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಆರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತೆ ಮಹಿಳೆಯರ ಸಮಸ್ಯೆ ಅಂತ ಹೇಳುವಂಥದ್ದು ಈ ಪುರುಷ ಪ್ರಧಾನ ಸಮಾಜದಲ್ಲಿದ್ದ ಪೇಟ್ರಿಯಾರ್ಕಿಯ ಮಹಿಳೆಯರ ಸಮಸ್ಯೆಗೆ ಕಾರಣ ಆಗುತ್ತೆ. ಮಹಿಳೆಯರು ಎರಡನೇ ದರ್ಜೆಯ ಪ್ರಜೆಯಾಗಿದ್ದಾರೆ. ಅವರ ಮೇಲೆ ಆಗುವಂಥ ಹಿಂಸೆ ಅದು ಹುಟ್ಟಿನಿಂದ ಸಾವಿನ ತನಕ ಅವರ ಮೇಲೆ ಬೇರೆ ಬೇರೆ ನಾನಾ ಥರದ ಹಿಂಸೆ ಮಹಿಳೆಯರಿಗೆ ಆಗುತ್ತಾ ಇದೆ. ಅದು ಬೇರೆ ಬೇರೆ ಕಾಲಕ್ಕೆ ಅದರ ಮುಖ ಬದಲಾಗ್ತಾ ಇದೆ. ಆದರೆ ಹಿಂಸೆ ಒಂದು ಹಿಂಸೆ. ನಾವು ಕುಟುಂಬದಲ್ಲಿ ಆಗುವಂಥ ದೌರ್ಜನ್ಯ ಹಿಂಸೆ, DV Act, domestic violence law ಹೇಳಿದ ಹಾಗೆ ದೌರ್ಜನ್ಯಗಳು ಮೂರ್ನಾಲ್ಕು ರೂಪದಲ್ಲಿ ಇದೆ. ಅದು ಇಕನಾಮಿಕ್ ಇರ್ಬೋದು, ಫಿಸಿಕಲ್ ಇರ್ಬೋದು, ಮಾನಸಿಕ ಇರ್ಬೋದು, ಯಾ ಲೈಂಗಿಕ ಕಿರುಕುಳ ಇರ್ಬೋದು. ಅದನ್ನ ಮಹಿಳೆಯರಿಗೆ ಈ ಥರದಲ್ಲಿ ಹಿಂಸೆ ಎಲ್ಲ ವರ್ಗದ ಮಹಿಳೆಯರಿಗೆ ಆಗುತ್ತೆ. ಆದರೆ ನಾವು ತಳಮಟ್ಟದಲ್ಲಿದ್ದಂತಹ ಮಹಿಳೆಯರಿಗೆ ಹೆಚ್ಚು ಫೋಕಸ್ ಆಗಿ ಕೆಲಸ ಮಾಡ್ತೇವೆ. ಯಾಕಂದ್ರೆ ಅವರು ಹೆಚ್ಚು ತುಳಿತಕ್ಕೆ ಒಳಗಾಗ್ತಾರೆ.
ಈಗ ರೀಸೆಂಟ್ ಆಗಿ ತಾವು ನೋಡಿದ್ದೀರಾ, ಏನು ಗಂಡಸರು ಕೂಡ ನನ್ನ ಹೆಂಡತಿಯಿಂದ ಕಿರುಕುಳ, ಅತ್ತೆ ಮನೆಯಿಂದ ಕಿರುಕುಳ, ಸುಳ್ಳು ಸುಳ್ಳು ಕೇಸ್ ಹಾಕ್ತಾ ಇದ್ದಾರೆ, 498A ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊಂಡಿರೋದೆಲ್ಲ IT BT ಕಂಪ್ನಿಯವರು. ಬರೀ ಹೆಂಗಸರೇನ ಹಾಗಾದ್ರೆ ಗಂಡಸರಿಗೆ ನ್ಯಾಯ?
ಖಂಡಿತವಾಗಿ ನಿಮ್ಮನ್ನು ನಾನು ಇದು ಮಾಡುದಿಲ್ಲ. ಖಂಡಿತವಾಗಿ ಹೆಣ್ಣು ಮಕ್ಕಳಿಗೆ, ಒಂದು ನಿಮಿಷ, ಅವ್ರದ್ದು ಆನ್ಸರ್ ಮಾಡ್ತೇನೆ. ಗಂಡು ಮಕ್ಕಳಿಗೂ ತೊಂದರೆ ಆಗುವಂತ ಸನ್ನಿವೇಶ ಇದೆ. ಯಾಕೆಂದ್ರೆ ನಾವು ಜೆಂಡರ್ ವಿಷಯ ಮಾತಾಡುವಾಗ ನಾವು ಅರ್ಥ ಮಾಡಿಕೊಳ್ತೇವೆ, ಈ ಪೇಟ್ರಿಯಾರ್ಕಿ ಹೆಣ್ಣು ಮಕ್ಕಳಿಗೆ ಮಾತ್ರ ತೊಂದರೆ ಕೊಡುವುದಲ್ಲ, ಇದು ಗಂಡು ಮಕ್ಕಳಿಗೂ ತೊಂದರೆ ಕೊಡುತ್ತೆ. ಅವರಿಂದ ಸಹ ಒಂದು ನಿರೀಕ್ಷೆ ಮಾಡ್ತದೆ, ಈ ರೀತಿ ಬಿಹೇವ್ ಮಾಡಬೇಕು, ಈ ರೀತಿ ಇರಬೇಕು, ಈ ರೀತಿ. ಹಾಗೆ ಇಲ್ಲದಂತ ಗಂಡು ಮಕ್ಕಳಿಗೂ ಸಹ ಬಹಳ ಟಾರ್ಚರ್ ಆಗುತ್ತೆ. ಇವತ್ತು ನಾವು engaging with men and boys is very important ಅಂತ ಹೇಳ್ತೇವೆ. ನಾವು ಗಂಡು ಮಕ್ಕಳನ್ನು ಸಹ ಕೇಳಬೇಕು, ಅವರ ಒಳಗಿನ ಈ ಪೇಟ್ರಿಯಾರ್ಕಿಂದಾಗಿ ಅವರು ಹೇಗೆ ಸಫರ್ ಆಗ್ತಾ ಇದ್ದಾರೆ. ಸೊ ಇದು ಒಂದು ಇದೀಗ ನಾವು ಹೊಸತಾಗಿ ಗಂಡ್ಮಕ್ಳೊಟ್ಟಿಗೆ ಒಂದು ಅಲ್ಲಲ್ಲಿ ಅಲ್ಲಿ ಅಲ್ಲಿ ಒಂದು ಚರ್ಚೆ ಮಾಡಲಿಕ್ಕೆ ಹೊರಟದ್ದು. ಯಾಕೆಂದ್ರೆ ನಮಗೆ ಅರ್ಥ ಆಗ್ತದೆ, ಹೆಣ್ಮಕ್ಳ ಸಮಸ್ಯೆ ನಾವು ಗಂಡ್ಮಕ್ಕಳು ಒಟ್ಟಿಗೆ ಸೇರಿ ಈ ಥರದಲ್ಲಿ ಒಟ್ಟಾಗಿ ಕೆಲಸ ಮಾಡದಿದ್ರೆ ಅದು ಬಗೆಹರಿಯಲ್ಲ ಅಂತ ಹೇಳಿ.
ಹೌದು ಬಿಡಿ ಮೇಡಮ್, ರೇಟ್ ಆಫ್ ಇದು ಕೂಡ ಗಂಡು ಮಕ್ಕಳದ್ದು ಎಷ್ಟೋ ಎಲ್ಲೋ ಇದ್ರೂ ಕೂಡ ಅವರಿಗೆ ಆರ್ಥಿಕತೆ ಇರುತ್ತೆ, ಬದುಕೊಂತಾರೆ. ಹೆಣ್ಣು ಮಕ್ಕಳಿಗಾದಾಗ ಯಾವುದೂ ಇರೋದಿಲ್ಲ.
ಮಲ್ಟಿಪಲ್ ಸಮಸ್ಯೆ ಇದೆ ಹೆಣ್ಮಕ್ಳಿಗೆ.
ಹೌದು ಹೌದು.
ಓಕೆ, ಮತ್ತೆ ಗಂಡು ಮಕ್ಕಳಿಗೆ ಈ ಸಮಸ್ಯೆ ಆದಾಗ ಮೀಡಿಯಾ ತುಂಬ ಹೈಪರ್ ಆಗಿ ತಗೊಳ್ತದೆ, ತುಂಬ ಅದೇ ಪ್ರಚಾರ ಕೊಡ್ತದೆ.
ಹಾಂ. ಹೌದು.
ಅದೇ ಸಮಸ್ಯೆ ಮಹಿಳೆಯರಿಗೆ ಆದಾಗ ಅದು ಕ್ಷುಲ್ಲಕ ಆಗಿ ಹೋಗ್ತದೆ. ಮರ್ಡರ್, ಡೌರಿ ಮರ್ಡರ್ ನೀವು ಕೋರ್ಟ್ನಲ್ಲಿ ಒಳಗೆ ಇದ್ದು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ನಮ್ಮಲ್ಲಿ ಲಾಯರ್ಸ್ ಇದ್ದಾರೆ, ನಾವು ಸಹ ಲಾಯರ್ ಆಗಿದ್ದೇನೆ. ಸೊ ನಮಗೆ ಗೊತ್ತಾಗ್ತದೆ ಹೇಗೆ ಪನಿಷ್ಮೆಂಟ್ಗಳು ಸಹ ಗಂಡ್ಮಕ್ಳಿಗೆ ಮತ್ತು ಹೆಣ್ಮಕ್ಳಿಗೆ ಬರುವಾಗ ಹೇಗೆ ಕಾನೂನು ಸಹ ಒಂದನ್ನು ಹೆಚ್ಚು ಒಂದನ್ನು ಕಡಿಮೆ, ಆ ಥರದ ತಾರತಮ್ಯಗಳು ಒಳಗೆ ಸಹ ನಡೀತವೆ.
ಈಗ ತಮ್ಮ ಸಂಸ್ಥೆ ಇದೆಯಲ್ಲ, ತಮ್ಮ ಸಂಸ್ಥೆನಲ್ಲಿ ಎಷ್ಟು ಜನ ಸೈಕಾಲಜಿಕಲ್ ಕೌನ್ಸಿಲರ್ಸ್ ಇದ್ದಾರೆ? ಯಾಕಂದ್ರೆ ಈಗ ಈಗಿನ ಕಾಲದಲ್ಲಿ ನೋಡಿ, ಬಿಬ್ಲಿಕಲ್ ಕೌನ್ಸಿಲಿಂಗ್ ಕ್ರಿಶ್ಚಿಯನ್ಸ್ಗೆ ಮತ್ತೆ ಧಾರ್ಮಿಕ ಸಂಬಂಧಪಟ್ಟಿದ್ದು ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಕಾನೂನಿನ ಅರಿವು ಇದ್ರೆ ಅಷ್ಟೇ ಪ್ರಯೋಜನ ಆಗಲ್ಲ. ಕಾನೂನು ಬಾಗಿಲು ತಟ್ಟೋದಕ್ಕೆ ಮುಂಚೆ ಒಬ್ರಿಗೆ ಕೌನ್ಸಿಲಿಂಗ್ ಬೇಕು. ಸೊ ಏನಾದ್ರು ಸಪೋರ್ಟ್ ಇದೆಯಾ? ಅದು ಕೌನ್ಸಿಲಿಂಗ್ ಸರ್ವಿಸಸ್ ಇದೆಯಾ ನಿಮ್ಮಲ್ಲಿ?
ಡೀಡ್ಸ್ ಸಂಸ್ಥೆ ಮಂಗಳೂರಲ್ಲಿ ಇದೆ. ಆ ಥರದ ಈಗ ನಮಗೆ ಇರುವಂತಹ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಯಾವೆಲ್ಲ ಡೀಡ್ಸಲ್ಲಿ ಪ್ರಮೋಟ್ ಮಾಡಲಾಗಿದೆ ಅವರಿಗೆ ಒಂದು 12 ದಿವಸದ ಕೋರ್ಸ್ ಮಾಡ್ತೇವೆ ನಾವು. ಅದರಲ್ಲಿ ಕಾನೂನು, ಕೌನ್ಸಿಲಿಂಗ್, ಕೇಸ್ ಹೇಗೆ ಹ್ಯಾಂಡಲ್ ಮಾಡುವಂಥದ್ದು, ಇದು ಎಲ್ಲವೂ ಒಳಗೊಳ್ತದೆ. ಅದರಿಂದ ಆ ಒಂದು ಡೀಪಾಗಿ ಅಲ್ಲದಿದ್ರೂ ಸಹ ಮೊದಲ ಲೆವೆಲಿನ ಕೌನ್ಸಿಲಿಂಗ್, ಮಹಿಳೆಯರನ್ನು ಕೇಳುವುದು, ಅವರ ಸಮಸ್ಯೆ ಕೇಳುವುದು ಹೇಗೆ, ಅರ್ಥ ಮಾಡಿಕೊಳ್ಳುವುದು ಹೇಗೆ, ಅವರಿಗೆ ಸಪೋರ್ಟ್ ಮಾಡುವಂತಹ ಲೆವೆಲಿನ ಬೇಸಿಕ್ ಕೌನ್ಸಿಲಿಂಗ್ ಅಂತ ವ್ಯವಸ್ಥೆಗಳು ನಮ್ಮ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಈ ಪ್ಯಾರಾಲೀಗಲ್ಸ್ಗಳೇ ಮಾಡ್ತಾ ಇದ್ದಾರೆ.
ಮೇಡಮ್, ಎಷ್ಟು ವರ್ಷ ಆಯ್ತು ಅದು?
ಮತ್ತು ಡೀಡ್ಸ್ ಸಂಸ್ಥೆಗೆ 43 ವರ್ಷ ಆಯಿತು ಮೇಡಮ್.
ಓ, ವೆರಿ ಗುಡ್,
ಮತ್ತು ಈ ಲೀಗಲ್ ಕೆಲಸಗಳು ಸ್ಟಾರ್ಟ್ ಮಾಡಿ 15 ವರ್ಷ ಆಯಿತು, 15 ವರ್ಷ ಕಳೆಯಿತು. ಸೊ
ಚೆನ್ನಾಗಿದೆ.
ಸೊ ಇದು ಒಂದೇ ದಿವಸಕ್ಕೆ ಸೀಮಿತ, ಇದು ಒಂದೇ ದಿವಸಕ್ಕೆ ಸೀಮಿತ ಇರುತ್ತಾ ಕಾರ್ಯಕ್ರಮ?
ತುಂಬ ಮೆಟೀರಿಯಲ್ ನಾವು ರೆಡಿ ಮಾಡ್ತೇವೆ.
ಮತ್ತೆ ಹೇಗೆ ತಮ್ಮನ್ನು ಸಂಪರ್ಕಿಸಬೇಕು, ಹೇಗೆ ಸರ್ವಿಸ್?
ಹಾಂ, ನಮ್ಮಲ್ಲಿರುವಂತಹ ಪ್ರತಿಯೊಬ್ಬರು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಒಟ್ಟಿಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಮತ್ತು ನಮ್ಮ ನಾಳೆಯ ಸೆಮಿನಾರ್ ಇದು ಫೋಕಸ್ ಇರುವುದು ಏನಂತ ಹೇಳಿದರೆ, ಈ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಅಂತ ಹೇಳಿ ಸ್ಟೇಟ್ ಅಪಾಯಿಂಟ್ ಮಾಡಿರ್ತದೆ ಅವರನ್ನು. ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲಿ ಒಂದು 50ರಿಂದ 100 ಮಂದಿ ಅವರನ್ನು ಅವರು ವಾಲಂಟಿಯರ್ಸ್ ಅಂತ ತಗೊಳ್ತಾರೆ. ಅವರಿಗೆ ಅವರ ಸ್ಟೇಟಸ್ ಏನು, ಚಾಲೆಂಜಸ್ ಏನು, ಅವರು ತಳಮಟ್ಟಕ್ಕೆ ತಲುಪಲಿಕ್ಕೆ ಬೇಕಾದಂತಹ ಆಬ್ಸ್ಟಿಕಲ್ಸ್ಗಳೇನು, ಇವನ್ನು ಅವರು ಪ್ರತಿ ಡಿಸ್ಟ್ರಿಕ್ಟಿಂದ ಬಂದವರು ಸ್ಟೇಟ್ ಬಾಡಿಯೊಟ್ಟಿಗೆ ಒಂದು ಚರ್ಚೆಗೆ ಬರ್ತಾರೆ. ಬೆಳಿಗ್ಗೆ ಇನಾಗ್ರೇಷನ್ ಆದ ಮೇಲೆ ಇರುವಂಥದ್ದು ಪ್ರತಿ ಡಿಸ್ಟ್ರಿಕ್ಟಿಂದ ಒಂದು ಶೇರಿಂಗ್ ಇರುವಂಥದ್ದು. ಪ್ರತಿ ಡಿಸ್ಟ್ರಿಕ್ಟ್ನ ಬಂದವರು ಆ ಆ ಡಿಸ್ಟ್ರಿಕ್ಟಲ್ಲಿ ಲೀಗಲ್ ಸರ್ವಿಸ್ ಅಥಾರಿಟಿಯ ಕೆಲಸಗಳು ಯಾವ ರೀತಿ ಇವೆ ಅಂತ ಹೇಳುವುದನ್ನು ಸ್ಟೇಟಿಗೆ ಮನವರಿಕೆ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಅದರ್ then legal service ಬೇರೆ ಏನಾದ್ರು ಸರ್ವಿಸ್?
ಲೀಗಲ್ ಸರ್ವಿಸ್ ಮಾಡ್ತೇವೆ ನಾವು, ಪ್ಯಾರಾಲೀಗಲ್ ಇದು ಮಾಡ್ತೇವೆ ನಾವು. ಅದರ್ then that ನಾವು ಶಾಲೆಗಳಲ್ಲಿ ಹದಿಹರೆಯದವರೊಟ್ಟಿಗೆ ಕೆಲಸ ಮಾಡ್ತೇವೆ. ಈಗ ನಾವು ಒಂದು ಮಂಗಳೂರಲ್ಲಿ ಒಂದು 20 ಶಾಲೆಯಲ್ಲಿ, ಮತ್ತೆ ಬಾಗಲಕೋಟೆಯಲ್ಲಿ ಒಂದು ಎಂಟು ಪಂಚಾಯತಲ್ಲಿ ಹದಿಹರೆಯದವರೊಟ್ಟಿಗೆ ಜೆಂಡರ್ ಈಕ್ವಾಲಿಟಿ ಮತ್ತೆ ಅವರ ಲೀಡರ್ಶಿಪ್, ಕಮ್ಯುನಿಕೇಶನ್, ವೈಲೆನ್ಸ್ ಅವರ ಮೇಲೆ ಆಗುವಂಥದ್ದು, ಈ ಇಶ್ಯೂಸ್ಗಳನ್ನು ಇಟ್ಟುಕೊಂಡು ಕಮ್ಯುನಿಟಿಯಲ್ಲಿ ನಾವು ಈ ಯೂತ್ ಒಟ್ಟಿಗೆ, ಅದರಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಇದ್ದಾರೆ. ಒಂದು ಅಡಾಲೆಸೆಂಟ್ ಒಟ್ಟಿಗೆ ಒಂದು 9 ವರ್ಷ, 7-8 ವರ್ಷದಿಂದ ಸಾಧಾರಣ ಒಂದು 18 ವರ್ಷದವರೆಗೆ ಇರುವಂತಹ ಮಕ್ಕಳೊಟ್ಟಿಗೆ ನಾವು ಕೆಲಸ ಮಾಡ್ತೇವೆ.
ಕಮಿಟಿಗಳಲ್ಲಿ ಮಹಿಳೆ ಮತ್ತು ಮಕ್ಕಳ ರಕ್ಷಣೆ ಮಾಡುವಂಥ ಕಮಿಟಿಗಳು, ಆನಂತರ ಮಾನವ ಕಳ್ಳ ಸಾಗಾಣಿಕೆ ಕಮಿಟಿನಲ್ಲಿ ಸಂಸ್ಥೆಯ ಪ್ರತಿನಿಧಿಗಳಾಗಿ ಮತ್ತು PLFಗಳಾಗಿ ತಗೊಂಡಿದ್ದಾರೆ. ಮತ್ತು ನೀವು ಕೇಳಿದ ಹಾಗೆ ಮೇಡಮ್, ಹೆಣ್ಣು ಭ್ರೂಣ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಡಿಸ್ಟಿಕ್ ಲೆವೆಲಲ್ಲಿ ಒಂದು ಅಡ್ವೈಸರಿ ಕಮಿಟಿ ಅಂತ ಇರುತ್ತೆ. DHO ಅವರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಅಂಥ ಕಮಿಟಿನಲ್ಲೂ ಕೂಡ ನಮ್ಮನ್ನು ಸದಸ್ಯರಾಗಿ ತಗೊಂಡಿದ್ದಾರೆ. ನಾವು ಪ್ರತಿಯೊಂದು ಗ್ರಾಸ್ ರೂಟಲ್ಲಿ, ತಳಮಟ್ಟದಲ್ಲಿ ತರಬೇತಿಗಳನ್ನು ಮಾಡುವಾಗ, ಶಾಲೆಗಳಲ್ಲಿ ತರಬೇತಿಗಳನ್ನು ಮಾಡುವಾಗ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೂ ಕೂಡ, ಆ ಕಾಯ್ದೆ ಬಗ್ಗೆನೂ ನಾವು ಅವೇರ್ನೆಸ್ ಅನ್ನು ಮೂಡಿಸ್ತಾ ಇದ್ದೀವಿ.
ರೇಟ್ ಆಫ್ ರೇಷಿಯೋ ಹೇಗಿದೆ ಇವಾಗ?
ಇವಾಗ ಮೇಡಮ್, ನಮ್ದು ಗದಗದ ಹೇಳಬೇಕು ಅಂತಂದ್ರೆ 1000ಗೆ 945 ಇದೆ.
ಅಂದ್ರು 945 ಕಮ್ಮಿ.
ಕಡಿಮೆ.
ಕಡಿಮೆ ಏನಲ್ಲ ಅಲ್ವಾ? ಇಷ್ಟೆಲ್ಲ ಮಾಡಿದ್ರು ಕೂಡ 945.